ದ್ವಾರಗಳೇ ಉನ್ನತವಾಗಿರ್ರಿ, ಪುರಾತನ ಕದಗಳೇ ತೆರೆದುಕೊಂಡಿರಿ, ಮಹಾಪ್ರಭಾವವುಳ್ಳ ಅರಸನು ಆಗಮಿಸುತ್ತಾನೆ ಎಂಬುದಾಗಿ. ಈ ಕೀರ್ತನೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ಮರಣ ಹೊಂದಿ ತನ್ನ ಆತ್ಮವನ್ನು ತಂದೆಗೆ ಒಪ್ಪಿಸಿಕೊಟ್ಟು ಪರಲೋಕಕ್ಕೆ ಏರಿ ಹೋಗುವಾಗ ಆತನಿಗೋಸ್ಕರ ಮಹಾಪ್ರಭಾವವುಳ್ಳ ಅರಸನು, ಜಯ ಹೊಂದಿದ ಅರಸನು ತಂದೆ ಕೊಟ್ಟ ಕೆಲಸವನ್ನು ಪರಿಪೂರ್ಣವಾಗಿ ನೆರವೇರಿಸಿ ಜಯಿಸಿ ಪರಲೋಕಕ್ಕೆ ಆಗಮಿಸುತ್ತಿದ್ದಾನೆ, ಪುರಾತನ ಕದಗಳೇ ತೆರೆದುಕೊಂಡಿರಿ ಎಂಬುದಾಗಿ ಘೋಷಣೆಯ ಮೂಲಕ ಆತನನ್ನು ಬರಮಾಡಿಕೊಳ್ಳಲಾಯಿತು. ಪ್ರಿಯರೇ, ಜಗತ್ ರಕ್ಷಕನು ಸತ್ಯದೇವರು ಆಗಿರುವ ಯೇಸು ಸ್ವಾಮಿ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ವಂದನೆಯನ್ನು ಸಲ್ಲಿಸುವವನಾಗಿದ್ದೇನೆ. ಪ್ರಿಯರೇ, ಇವತ್ತು ನಮ್ಮ ಕರ್ತನು ಶಿಲುಬೆಯ ಮೇಲೆ ನುಡಿದ ಸಪ್ತವಾಕ್ಯಗಳಲ್ಲಿ ಏಳನೆಯ ಮಾತನ್ನು ಧ್ಯಾನ ಮಾಡಿಕೊಳ್ಳೋಣ. ಲೂಕನ ಬರೆದ ಸುವಾರ್ತೆ 23ನೇ ಅಧ್ಯಾಯ 46ನೇ ವಚನದಲ್ಲಿ ಈ ರೀತಿ ಬರೆಯಲ್ಪಟ್ಟ, ಆಮೇಲೆ ಯೇಸು, ತಂದೆಯೇ, ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ ಎಂದು ಮಹಾಧ್ವನಿಯಿಂದ ಕೂಗಿದನು. ಇದನ್ನು ಹೇಳಿದ ಮೇಲೆ ಪ್ರಾಣ ಬಿಟ್ಟನು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ಹೇಳಿದ ಕಡೆಯ ಮಾತು, ತಂದೆಯೇ, ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ ಎಂಬುದಾಗಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಕಳುಹಿಸಲ್ಪಡುವಾಗ, ತಂದೆಯಿಂದ ಕಳುಹಿಸಲ್ಪಡುವಾಗ ಆತನಿಗೆ ಯಾವ ಯಾವ ಜವಾಬ್ದಾರಿಯನ್ನು ಹೇಳಿ ಕಳುಹಿಸಿದ್ದರೋ ಆ ಕೆಲಸವನ್ನೆಲ್ಲ ಒಂದು ಬಿಡದೆ ಎಲ್ಲವನ್ನು ಪರಿಪೂರ್ಣತೆಯಿಂದ ಶ್ರದ್ಧೆಯಿಂದ ಆತನು ಮಾಡಿ ಮುಗಿಸಿ, ತಂದೆಗೆ ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುತ್ತಿದ್ದೇನೆ ಎಂಬುದಾಗಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಮೊದಲೇ ಹೇಳಿದ್ದನು, ನನ್ನ ಪ್ರಾಣವನ್ನು ಯಾರು ನನ್ನಿಂದ ತೆಗೆಯರು, ನಾನೇ ಅದನ್ನು ಲೋಕಕ್ಕೋಸ್ಕರ ಕೊಡುತ್ತೇನೆ ಎಂಬುದಾಗಿ. ಅದೇ ರೀತಿ ಹೇಳಿದ ಹಾಗೆ ಆತನು ನಡ್ಕೊಳ್ತಿದ್ದಾನೆ. ನನ್ನ ಪ್ರಾಣವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡ್ತಿದ್ದೇನೆ ಎಂಬುದಾಗಿ ಹೇಳಿ ಆತನು ಪ್ರಾಣ ಬಿಡುವುದನ್ನು ನಾವು ನೋಡ್ತೇವೆ. ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡ್ತೇನೆ, ನೀನು ಕೊಟ್ಟ ಕೆಲಸವನ್ನೆಲ್ಲ ನಾನು ಕಂಪ್ಲೀಟ್ ಮಾಡಿದ್ದೇನೆ ಎಂಬುದಾಗಿ, ನೀನು ಕೊಟ್ಟ ಎಲ್ಲಾ ಕೆಲಸಗಳನ್ನು ನಾನು ಭೂಲೋಕದಲ್ಲಿ ನೆರವೇರಿಸಿದ್ದೇನೆ ಎಂಬುದಾಗಿ ಎಷ್ಟು ಕಾನ್ಫಿಡೆಂಟ್ ಅಲ್ಲಿ ಆತನು ಮಾತಾಡುತ್ತಿದ್ದಾನೆ ಎಂಬುದಾಗಿ ನಾವು ಇಲ್ಲಿ ಗಮನಿಸಬೇಕು ಪ್ರಿಯರೇ. ಕರ್ತನು ಪ್ರತಿಯೊಬ್ಬೊಬ್ಬರಿಗೂ ನಮಗೆ ಕೆಲಸವನ್ನು ಕೊಟ್ಟು ಈ ಲೋಕಕ್ಕೆ ಕಳುಹಿಸಿರುವುದನ್ನು ನಾವು ಸತ್ಯವೇದದಿಂದ ತಿಳ್ಕೊಂಡಿದ್ದೇವೆ. ಆದರೆ ನಮ್ಮಲ್ಲಿ ಯಾರು ಇಷ್ಟು ಕಾನ್ಫಿಡೆಂಟ್ ಅಲ್ಲಿ ಹೇಳಬಲ್ಲರು? ನಾವು ತಂದೆಯ ಬಳಿಯಲ್ಲಿ ನಿಂತಾಗ ನೀನು ಕೊಟ್ಟ ಕೆಲಸವನ್ನು ನಾನು ಮಾಡಿದೆನು ಎಂಬುದಾಗಿ ಎಷ್ಟು ಜನ ಹೇಳಬಹುದು? ಯೋಹಾನನು ಬರೆದ ಸುವಾರ್ತೆ 17ನೇ ಅಧ್ಯಾಯ 4ನೇ ವಚನದಲ್ಲಿ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ಮಾಡಬೇಕೆಂದು ನೀನು ನನಗೆ ಕೊಟ್ಟ ಕೆಲಸವನ್ನು ನಾನು ನೆರವೇರಿಸಿ ನಿನ್ನನ್ನು ಭೂಲೋಕದಲ್ಲಿ ಮಹಿಮೆ ಪಡಿಸಿದೆನು. ಇಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಭೂಲೋಕಕ್ಕೆ ಕಳುಹಿಸಲ್ಪಡುವಾಗ ತಂದೆಯಾದ ದೇವರು ಆತನಿಗೆ ಕೆಲವೊಂದು ಜವಾಬ್ದಾರಿಗಳನ್ನು ವಹಿಸಿ ಈ ಕೆಲಸವನ್ನು, ಇಂತಿಂಥ ಕೆಲಸವನ್ನೆಲ್ಲ ನಿರ್ವಹಿಸಬೇಕೆಂಬುದಾಗಿ ಹೇಳಿ ಕಳುಹಿಸಿದ್ದನ್ನು ನಾವು ನೋಡ್ತೇವೆ. ಹಾಗಾದ್ರೆ ಆತನಿಗೆ ಕೊಟ್ಟ ಕೆಲಸವೇನು? ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ತಂದೆಯಾದ ದೇವರು ಕೊಟ್ಟ ಕೆಲಸವೇನು? ನಾನು 3-4 ಪಾಯಿಂಟ್ ಹೇಳ್ತೀನಿ ನೋಡ್ರಿ ಪ್ರಿಯರೇ. ಮೊದಲನೇದಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಕೊಡಲ್ಪಟ್ಟ ಜವಾಬ್ದಾರಿಯಲ್ಲಿ ಮೊದಲನೇದು ಮುಖ್ಯವಾದದ್ದು, ಪ್ರಾಮುಖ್ಯವಾದದ್ದು ಏನೆಂದರೆ, 1ನೇ ಯೋಹಾನನು ಬರೆದ ಪತ್ರಿಕೆ 3ನೇ ಅಧ್ಯಾಯ 8ನೇ ವಚನದಲ್ಲಿ ಯೋಹಾನನು ಪವಿತ್ರಾತ್ಮ ಪ್ರೇರಿತನಾಗಿ ಈ ರೀತಿ ಬರೀತಿದ್ದಾನೆ ನೋಡ್ರಿ, ನಾನು ಓದ್ತೇನೆ. ಸೈತಾನನ ಕೆಲಸಗಳನ್ನು ಲಯ ಮಾಡುವುದಕ್ಕೋಸ್ಕರವೇ ದೇವಕುಮಾರನು ಪ್ರತ್ಯಕ್ಷನಾದನು. ಇಲ್ಲಿ ಅಪೋಸ್ತಲನಾದ ಯೋಹಾನನು ಸ್ಪಷ್ಟವಾಗಿ ಹೇಳುವುದೇನೆಂದರೆ, ಸೈತಾನನ ಕೆಲಸಗಳನ್ನು ಲಯ ಮಾಡುವುದಕ್ಕಾಗಿ, ನಾಶ ಮಾಡುವುದಕ್ಕಾಗಿ, ಆತನ ಪ್ರಪಂಚವನ್ನು ನಿರ್ನಾಮ ಮಾಡುವುದಕ್ಕಾಗಿ ದೇವಕುಮಾರನು ಪ್ರತ್ಯಕ್ಷನಾದನು. ನಮ್ಮ ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳುಹಿಸಿಕೊಡುವಾಗ ಆತನಿಗೆ ಕೊಡಲ್ಪಟ್ಟ ಜವಾಬ್ದಾರಿಯಲ್ಲಿ ಮೊದಲನೇದು ಏನೆಂದರೆ, ಸೈತಾನನ ಸಾಮ್ರಾಜ್ಯವನ್ನು, ಸೈತಾನನ ಕೆಲಸವನ್ನು ನಾಶ ಮಾಡಬೇಕು. ಅದಕ್ಕೆ ಯೋಹಾನನು ಹೇಳ್ತಾ ಇದ್ದಾನೆ ಸ್ಪಷ್ಟವಾಗಿ ಏನಂದ್ರೆ, ಸೈತಾನನ ಕ್ರಿಯೆಗಳನ್ನು ನಾಶ ಮಾಡುವುದಕ್ಕಾಗಿ ದೇವಕುಮಾರನಾದ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾದನು ಎಂಬುದಾಗಿ. ಹೌದು ಪ್ರಿಯರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನ ಆತ್ಮವನ್ನು ತಂದೆಗೆ ಒಪ್ಪಿಸಿಕೊಡುವುದಕ್ಕಿಂತ ಮುಂಚೆ ತಂದೆ ಕೊಟ್ಟ ಜವಾಬ್ದಾರಿ ಎಲ್ಲವನ್ನು ಮುಗಿಸಿ ಆತನಿಗೆ ತನ್ನ ಆತ್ಮವನ್ನು ಒಪ್ಪಿಸಿಕೊಡ್ತಿದ್ದಾನೆ. ಆ ಜವಾಬ್ದಾರಿಯಲ್ಲಿ ಮೊದಲನೇದು ಸೈತಾನನ ಕಾರ್ಯಗಳನ್ನು ನಾಶ ಮಾಡಬೇಕು. ಸೈತಾನನ ಕಾರ್ಯಗಳು ಏನೇನೆಂಬುದಾಗಿ ನಮಗೆ ಸ್ಪಷ್ಟವಾಗಿ ಗೊತ್ತಿದೆ. ಸೈತಾನನಿಗೆ ಸಂಬಂಧಪಟ್ಟ ಜನರು, ಸೈತಾನನ ಆಳ್ವಿಕೆಗೆ, ಸೈತಾನನ ಸಾಮ್ರಾಜ್ಯಕ್ಕೆ ಒಳಪಟ್ಟವರು ಹೇಗಿರ್ತಾರೆ, ಅವರನ್ನು ಯಾವ್ಯಾವ ಹೆಸರಿಂದ ಕರೀತಾರೆ ಎಂಬುದಾಗಿ ನಾವು ನೋಡೋದಾದ್ರೆ, ಭಕ್ತಿಹೀನರು, ಪಾಪಿಷ್ಠರು, ದೇವಭಕ್ತಿ ಇಲ್ಲದವರು, ಪ್ರಾಪಂಚಿಕರು, ತಂದೆ ತಾಯಿಗಳನ್ನು ಹೊಡೆಯುವವರು, ನರಹತ್ಯರು, ಜಾರರು, ಪುರುಷಗಾಮಿಗಳು, ನರಚೋರರು, ಸುಳ್ಳುಗಾರರು, ಅಬದ್ಧ ಪ್ರಾಮಾಣಿಕರು, ಸ್ವಸ್ಥ ಬೋಧನೆಗೆ ಪ್ರತಿಕೂಲವಾಗಿ ಬೇರೆ ಏನಾದರೂ ಇದ್ದರೆ ಅದನ್ನು ಮಾಡುವವರು, ಅನೀತಿವಂತರು ಎಂಬುದಾಗಿ ಸತ್ಯವೇದವು ಸ್ಪಷ್ಟವಾಗಿ ಹೇಳ್ತಾ ಇದೆ. ಇವರನ್ನೆಲ್ಲ, ಈ ಒಂದು ಕಾರ್ಯಕ್ಕೆ ಒಳಪಟ್ಟವರನ್ನೆಲ್ಲ ಬಿಡಿಸುವುದಕ್ಕಾಗಿ, ಸೈತಾನನ ಸಾಮ್ರಾಜ್ಯವನ್ನು ನಾಶಪಡಿಸುವುದಕ್ಕಾಗಿ ಮಾಡಬೇಕು. ಸೈತಾನನ ಸಾಮ್ರಾಜ್ಯವನ್ನು ನೀನು ನಾಶ ಮಾಡಬೇಕೆಂಬುದಾಗಿ ಹೇಳಿ ತಂದೆಯಾದ ದೇವರು ಆತನನ್ನು ಈ ಲೋಕಕ್ಕೆ ಕಳುಹಿಸಿಕೊಟ್ಟನು. ಎರಡನೇದಾಗಿ ಆತನಿಗೆ ಕೊಡಲ್ಪಟ್ಟ ಜವಾಬ್ದಾರಿ ಏನಂದ್ರೆ ಪ್ರಿಯರೇ, ಯೋಹಾನನು ಬರೆದ ಸುವಾರ್ತೆ 20ನೇ ಅಧ್ಯಾಯ 21ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಯೇಸು ಅವರಿಗೆ, ನಿಮಗೆ ಸಮಾಧಾನವಾಗಲಿ ಎಂದು ತಿರುಗಿ ಹೇಳಿ, ತಂದೆ ನನ್ನನ್ನು ಕಳುಹಿಸಿಕೊಟ್ಟ ಹಾಗೆಯೇ ನಾನು ನಿಮ್ಮನ್ನು ಕಳುಹಿಸಿಕೊಡುತ್ತೇನೆ ಅಂದನು. ಇದನ್ನು ಹೇಳಿ ಅವರ ಮೇಲೆ ಊದಿ ಅವರಿಗೆ, ಪವಿತ್ರಾತ್ಮ ವರವನ್ನು ತಕ್ಕೊಳ್ಳಿರಿ. ನೀವು ಯಾರ ಪಾಪಗಳನ್ನು ಕ್ಷಮಿಸಿಬಿಡುತ್ತೀರೋ ಅವರಿಗೆ ಅವುಗಳು ಕ್ಷಮಾಪಣೆಯಾಗುತ್ತವೆ, ಯಾರ ಪಾಪಗಳನ್ನು ಕ್ಷಮಿಸದೆ ಉಳಿಸುತ್ತೀರೋ ಅವರಿಗೆ ಅವುಗಳು ಉಳಿಯುತ್ತವೆ ಅಂದನು. ಅಂದ್ರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಪರಲೋಕಕ್ಕೆ ಏರಿ ಹೋಗುವಾಗ ತನ್ನ ಶಿಷ್ಯರಿಗೆ ಏನ್ ಹೇಳಿದಂದ್ರೆ, ತಂದೆಯು ನನ್ನನ್ನು ಕಳುಹಿಸಿಕೊಟ್ಟ ಹಾಗೆ ನಾನು ನಿಮ್ಮನ್ನು ಕಳುಹಿಸಿಕೊಡ್ತೇನೆ. ತಂದೆ ತನ್ನ ಮಗನಾದ, ಅಂದರೆ ನಮ್ಮ ರಕ್ಷಕನಾದ ಯೇಸು ಸ್ವಾಮಿಯನ್ನು ಈ ಲೋಕಕ್ಕೆ ಕಳುಹಿಸುವಾಗ ಆತನಿಗೆ ಕೊಡಲ್ಪಟ್ಟ ಕೆಲಸವೇನೆಂದರೆ ಪಾಪಗಳನ್ನು ಕ್ಷಮಿಸುವಂಥದ್ದು. ಭೂಲೋಕದಲ್ಲಿ ಆತನಿಗೆ ಪಾಪಗಳನ್ನು ಕ್ಷಮಿಸಿಬಿಡುವ ಅಧಿಕಾರ ಇರುತ್ತದೆ. ಪ್ರಿಯರೇ, ಇದಕ್ಕೆ ಸ್ಪಷ್ಟ ಉದಾಹರಣೆ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಫರಿಸಾಯರು, ಶಾಸ್ತ್ರಿಗಳೆಲ್ಲರೂ ಈತನು ಯಾರು ಎಂಬುದಾಗಿ ಕೇಳಿದ್ರೆ ಆತನ ಉತ್ತರ ಏನಂದ್ರೆ, ಮನುಷ್ಯಕುಮಾರನಿಗೆ ಭೂಲೋಕದಲ್ಲಿ ಪಾಪಗಳನ್ನು ಕ್ಷಮಿಸಿಕೊಡುವ ಅಧಿಕಾರ ಉಂಟು ಎಂಬುದಾಗಿ ಆತನು ಹೇಳುವವನಾಗಿದ್ದಾನೆ. ಪ್ರಿಯರೇ, ಹೌದು, ಆತನಿಗೆ ಪಾಪಗಳನ್ನು ಕ್ಷಮಿಸಿಬಿಡುವ ಅಧಿಕಾರ ಇತ್ತು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳುಹಿಸುವಾಗ ತಂದೆಯು ಹೇಳಿದ್ದೇನೆಂದರೆ, ನೀನು ಮನುಷ್ಯರ ಪಾಪಗಳನ್ನು ಕ್ಷಮಿಸಬೇಕು, ಅವರಿಗೆ ರಕ್ಷಿಸನ, ಮನುಷ್ಯರ ಪಾಪಗಳನ್ನು ಕ್ಷಮಿಸಬೇಕು, ಅವರನ್ನು ನನ್ನ ಸನ್ನಿಧಿಗೆ ನೀನು ಬರುವಂತೆ ಮಾಡಬೇಕೆಂಬುದಾಗಿ ಕೇಳ್ಕೊಳ್ತಾನೆ. ಯಾಕಂದ್ರೆ ದೇವರ ಸನ್ನಿಧಾನಕ್ಕೆ ಬರುವಂತವರು ಪರಿಶುದ್ಧರಾಗಿರ್ಬೇಕು, ಆ ಪರಿಶುದ್ಧತೆಯನ್ನು ನೀನು ಅವರಿಗೆ ದಯಪಾಲಿಸಬೇಕು ಎಂಬುದಾಗಿ ಹೇಳಿ ಕಳುಹಿಸಿದರು. ಅದೇ ರೀತಿ ಮಾಡಬೇಕೆಂದು ನೀನು ನನಗೆ ಕೊಟ್ಟ ಕೆಲಸವನ್ನು ಈ ಲೋಕದಲ್ಲಿ ನೆರವೇರಿಸಿದ್ದೇನೆ ಎಂಬುದಾಗಿ ಯೇಸು ಸ್ವಾಮಿ ಎಷ್ಟು ಕಾನ್ಫಿಡೆಂಟ್ ಆಗಿ ಮಾತಾಡ್ತಾ ಇದ್ದಾರೆ ನೋಡ್ರಿ. ಮೂರನೇದಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಕೊಡಲ್ಪಟ್ಟ ಜವಾಬ್ದಾರಿ ಏನಂದ್ರೆ, ಯೋಹಾನನು ಬರೆದ ಸುವಾರ್ತೆ 6ನೇ ಅಧ್ಯಾಯ 39ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ ಪ್ರಿಯರೇ, ನನ್ನನ್ನು ಕಳುಹಿಸಿದಾತನ ಚಿತ್ತವು ಏನೆಂದರೆ, ಆತನು ನನಗೆ ಕೊಟ್ಟವರಲ್ಲಿ ಒಬ್ಬನನ್ನು ನಾನು ಕೆಡಗೊಡದೆ ಅವನನ್ನು ಕಡೆಯ ದಿನದಲ್ಲಿ ಎಬ್ಬಿಸಬೇಕೆಂಬುದೇ. ಪ್ರಿಯರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಇಲ್ಲಿ ಮಾತಾಡುವುದೇನೆಂದರೆ, ತಂದೆಯು ನನಗೆ ಕೊಡಲ್ಪಟ್ಟವರಲ್ಲಿ ಯಾರಾದರೂ ನನ್ನ ಹತ್ರ ಬಂದ್ರೆ ಅವರನ್ನು ನಾನು ಕೆಡಗೊಡದೆ ಕಡೆಯ ದಿನದಲ್ಲಿ ಅವನನ್ನು ಎಬ್ಬಿಸಬೇಕು ಎಂಬುದೇ. ನೋಡ್ರಿ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಪುನರುತ್ಥಾನ ವಿಷಯದಲ್ಲಿ ಮಾತಾಡ್ತಿದ್ದಾನೆ. ಆತನೇ ಪುನರುತ್ಥಾನವಾಗಿದ್ದಾನೆ. ಆತನು ನಮ್ಮನ್ನು ಕಡೆಯ ದಿನದಲ್ಲಿ ಎಬ್ಬಿಸುವಾತನು, ಜೀವ ಕೊಡುವಾತನು. ಇದನ್ನು ಪ್ರಥಮ ಪುನರುತ್ಥಾನದ ಬಗ್ಗೆ ಆತನು ಮಾತಾಡ್ತಿದ್ದಾನೆ. ಏನಂದ್ರೆ, ಮನುಷ್ಯರೆಲ್ಲರೂ ಆತನ ಮೂಲಕವಾಗಿ ರಕ್ಷಣೆ ಹೊಂದಿ ಸತ್ಯದ ಜ್ಞಾನಕ್ಕೆ ಸೇರಬೇಕೆಂಬುದಾಗಿ ಮತ್ತು ಪುನರುತ್ಥಾನವನ್ನು ತನ್ನನ್ನು ನಂಬಿದ ಮಕ್ಕಳಿಗೆ ಕೊಡಬೇಕೆಂಬುದಾಗಿ ಆತನಿಗೆ ಅಧಿಕಾರವನ್ನು ಕೊಟ್ಟಿದ್ದನು. ನಾಲ್ಕನೇದಾಗಿ ಪ್ರಿಯರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನ ಆತ್ಮವನ್ನು ಒಪ್ಪಿಸಿಕೊಡುವುದಕ್ಕಿಂತ ಮುಂಚೆ ಒಂದು ವಿಶೇಷ ಘಟನೆ ನಡೀತು. ಏನೆಂದರೆ, ಆ ದೇವಾಲಯದ ತೆರೆಯು ಮೇಲಿನಿಂದ ಕೆಳಗವರೆಗೂ ಹರಿದು ಎರಡು ಭಾಗವಾಯಿತು ಎಂಬುದಾಗಿ ನೋಡ್ತೇವೆ. ಲೂಕನ ಬರೆದ ಸುವಾರ್ತೆ 23ನೇ ಅಧ್ಯಾಯ 45ನೇ ವಚನ. ಆಗಲಿಂದ ಸೂರ್ಯನು ಕಾಂತಿಗುಂದಿ 3 ಗಂಟೆಯ ತನಕ ದೇಶದ ಮೇಲೆಲ್ಲ ಕತ್ತಲೆ ಕವಿಯಿತು. ಇದಲ್ಲದೆ ದೇವಾಲಯದ ತೆರೆಯು ನಡುವೆ ಹರಿದು ಹೋಯಿತು. ಆಮೇಲೆ ಯೇಸು, ತಂದೆಯೇ, ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ ಎಂದು ಮಹಾಧ್ವನಿಯಿಂದ ಕೂಗಿದನು. ಪ್ರಿಯರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಕೊಡಲ್ಪಟ್ಟ ಜವಾಬ್ದಾರಿ ಇನ್ನೊಂದು ಏನಂದ್ರೆ, ಕೆರೂಬಿಗಳ ಮೇಲೆ ಆಸೀನನಾಗಿರುವ ದೇವರ ಪ್ರಸನ್ನತೆಗೆ ಅಡ್ಡ ಇರುವ ತೆರೆಯನ್ನು ನೀನು ತೆಗೆದು ಹಾಕಬೇಕೆಂಬುದಾಗಿ. ಅಂದ್ರೆ ಪರಿಶುದ್ಧ ಸ್ಥಳ, ಮಹಾಪರಿಶುದ್ಧ ಸ್ಥಳ ಮಧ್ಯದಲ್ಲಿ ಇರುವಂತಹ ತೆರೆ ತೆಗೆಯಲ್ಪಡಬೇಕು. ಎಲ್ಲರೂ ಧೈರ್ಯದಿಂದ ಕೃಪಾಸನದ ಮುಂದೆ ಬರಬೇಕು. ಇದು ಎಲ್ಲರಿಗೂ ಕೊಡಲ್ಪಟ್ಟ ಮಹಾಭಾಗ್ಯ ಪ್ರಿಯರೇ. ಏನಂದ್ರೆ, ಮಹಾಪರಿಶುದ್ಧ ಸ್ಥಳಕ್ಕೆ ಯಾರಿಗೂ ಒಳಗೆ ಹೋಗ್ಲಿಕ್ಕೆ ಅನುಮತಿ ಇರಲಿಲ್ಲ. ಆದ್ರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ಮರಣ ಹೊಂದುವುದರ ಮೂಲಕ ಆ ಕೃಪಾಸನದ ಹತ್ತಿರ ಬರಲಿಕ್ಕೆ ಎಲ್ಲರಿಗೂ ಮಾರ್ಗ ಸಿದ್ಧವಾಯಿತು ಪ್ರಿಯರೇ. ಹೀಗೆ ಆತನಿಗೆ ದೇವರು ಅನೇಕ ಕೆಲಸಗಳನ್ನು ಕೊಟ್ಟಿದ್ದರು. ಅದರಲ್ಲಿ 3-4 ಮಾತ್ರ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ ಪ್ರಿಯರೇ. ಹೀಗೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಅನೇಕ ಜವಾಬ್ದಾರಿಗಳು ಕೊಡಲ್ಪಟ್ಟಿದ್ದವು. ಅವನ್ನೆಲ್ಲ ಶಿಲುಬೆಯ ಮೇಲೆ ನೆರವೇರಿಸಿ, ಅವನ್ನೆಲ್ಲ ಆತನು ಈ ಲೋಕದಲ್ಲಿದ್ದಾಗ ಮತ್ತು ಶಿಲುಬೆಯ ಮೇಲೆ ಇದ್ದಾಗ ನೆರವೇರಿಸಿ, ತಂದೆಗೆ ಇಗೋ ಮಾಡಬೇಕೆಂದು ನೀನು ನನಗೆ ಕೊಟ್ಟ ಕೆಲಸವನ್ನು ನೆರವೇರಿಸಿ ನಿನ್ನನ್ನು ಮಹಿಮೆಪಡಿಸಿದ್ದೇನೆ ಎಂಬುದಾಗಿ ಕಾನ್ಫಿಡೆಂಟಿಂದ ಹೇಳಿ ತನ್ನ ಆತ್ಮವನ್ನು ತಂದೆಗೆ ಒಪ್ಪಿಸಿಕೊಡ್ತಾ ಇದ್ದಾರೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಜಯ ಹೊಂದಿದವನಾಗಿ ಸಿಂಹಾಸನದ ಮೇಲೆ ಆತನು ಈಗ ಕೂತ್ಕೊಂಡಿದ್ದಾನೆ. ಆತನು ನಮ್ಮೆಲ್ಲರಿಗೂ ಹೇಳ್ತಾ ಇದ್ದಾನೆ, ಜಯ ಹೊಂದುವವನಿಗೆ ನನ್ನ ಹಾಗೆ ನಾನು ಸಿಂಹಾಸನವನ್ನು ಕೊಡ್ತೇನೆ ಎಂಬುದಾಗಿ. ನಾನು ಹೇಗೆ ಜಯ ಹೊಂದಿ ತಂದೆಯ ನನಗೆ ಕೊಟ್ಟ ಸಿಂಹಾಸನದಲ್ಲಿ ನಾನು ಕೂತ್ಕೊಂಡೆನೋ ಅದೇ ರೀತಿ ನೀವು ಕೂಡ ಎಂಬುದಾಗಿ ನಮಗೂ ಕೂಡ ಆತನು ಈ ಭಾಗ್ಯವನ್ನು ದಯಪಾಲಿಸಲಿಕ್ಕಿದ್ದಾನೆ. ನಾವು ಜಯ ಹೊಂದಬೇಕು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಮಗೆ ಕೊಡಲ್ಪಟ್ಟ ಕೆಲಸಗಳನ್ನು ನಿಷ್ಕಪಟದಿಂದ ಸಂತೋಷದಿಂದ ನಾವು ಮಾಡುವವರಾಗಿರಬೇಕು. ನಾವು ಕರ್ತನ ಮುಂದೆ ನಿಲ್ಲುವಾಗ, ಇಗೋ ನೀನು ಕೊಟ್ಟ ಒಂದು ತಲಾಂತಿನಿಂದ ನನಗೆ ಇಷ್ಟು ಸಂಪಾದನೆಯಾಯಿತು ಎಂಬುದಾಗಿ ನಾವು ಹೇಳಬೇಕು. ಆಗ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಬಲ ನಂಬಿಗಸ್ತನಾದ ಒಳ್ಳೆಯ ಆಳು ನೀನು ಎಂಬುದಾಗಿ ಆತನಿಂದ ನಾವು ಹೊಗಳಿಕೆ ತೆಗೆದುಕೊಳ್ಳಬೇಕು ಪ್ರಿಯರೇ. ಹೀಗೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಜಯ ಜೀವಿತವನ್ನು ಮಾಡಿ ತನ್ನ ಆತ್ಮವನ್ನು ಒಪ್ಪಿಸಿಕೊಟ್ಟಂತೆ ನಾವು ಕೂಡ ನಮ್ಮ ಆತ್ಮವನ್ನು ತಂದೆಗೆ ಒಪ್ಪಿಸಿಕೊಡುವುದಕ್ಕಿಂತ ಮುಂಚೆ ನಾವು ಆತನಿಗೆ ಮೆಚ್ಚುಗೆಯಾಗಿರ್ಬೇಕು. ಆತನು ಕೊಟ್ಟ ಕೆಲಸವನ್ನು ಈ ಲೋಕದಲ್ಲಿ ನೆರವೇರಿಸಬೇಕು ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ. ಎಲ್ಲರಿಗೂ ವಂದನೆಗಳು.